ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಬೆಳಗ್ಗೆಯಿಂದ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಮುಂಚೆನೇ ಬೀರಪ್ಪಜ್ಜನ ಗುಡಿಗೆ ಬಂದು ಹೋಗಿದ್ದೆ. ಇವತ್ತು ಹರ್ಷ ಆಂಟಿ ಜೊತೆ ಊರಿಗೆ ಹೋಗಿದ್ದ, ಮತ್ತು ನಾನು ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಬರೋ ಟೈಮಲ್ಲಿ ಗಗನನು ಮಲ್ಕೊಂಡಿದ್ದ. ಹಾಗಾಗಿ ಇಬ್ಬರನ್ನೂ ಬಿಟ್ಟು ಬಂದಿದ್ದೆ. ಮತ್ತು ಇವನು ಎದ್ದ ತಕ್ಷಣ ಕರ್ಕೊಂಡು ಬಂದ್ರಾಯ್ತು ಅಂತೇಳಿ ಇಲ್ಲೇ ಗುಡಿ ಹತ್ರ ಕರ್ಕೊಂಡ್ಬಂದಿದ್ದೀನಿ.
ಬನ್ನಿ.
ಇವತ್ತಿನ ಡೇ vlog ಹೇಗೆ ಹೋಗುತ್ತೆ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಇವತ್ತು ಪಾರ್ಲರಲ್ಲಿ ಜಾಸ್ತಿ ಕಸ್ಟಮರ್ ಇದ್ರಂತಲೇ ಹೇಳ್ಬೋದು. ಸ್ವಲ್ಪನೂ ಫ್ರೀನೇ ಸಿಗಲಿಲ್ಲ. ಇತ್ತೀಚೆಗೆ ನಾನೇನು ಜಾಸ್ತಿ ಕಸ್ಟಮರ್ಸ್ನ ಅಟೆಂಡ್ ಮಾಡ್ತಾಯಿಲ್ಲ. ನಮ್ಮ ಸಿಸ್ಟರು ಪಾರ್ಲರಲ್ಲಿ ಕಸ್ಟಮರ್ಸ್ನ ಅಟೆಂಡ್ ಮಾಡ್ತಾರೆ. ನಾನು ಕಸ್ಟಮರ್ಸ್ ಜಾಸ್ತಿ ಇದ್ದಾಗ ಪಾರ್ಲರಲ್ಲಿ ವೀಡಿಯೋ ಏನು ಮಾಡೋದಿಲ್ಲ. ಯಾಕಂದರೆ ಹಳ್ಳಿ ಕಡೆಯಿಂದ ಕಸ್ಟಮರ್ ಬಂದಿರ್ತಾರಲ್ವ, ಸುಮ್ಮನೆ ಯಾಕೆ ಅಂತೇಳಿ ನಾನು ಜಾಸ್ತಿ ಏನು ವೀಡಿಯೋ ಮಾಡೋಕ್ಕೆ ಹೋಗೋದಿಲ್ಲ ಪಾರ್ಲರಲ್ಲಿದ್ದಾಗ. ನೆಕ್ಸ್ಟು ಆಂಟಿ ಊರಿಗೆ ಹೋಗಿದ್ರು ಅಂತ ಹೇಳಿದ್ನಲ್ವ, ಅವರು ಬರೋಷ್ಟರಲ್ಲಿ ಟೈಮು ಐದೂವರೆ ಆಗಿತ್ತು. ಹಂಗೆ ವಾಕ್ ಹೋಗಿ ಬರೋಣ ಬಾ ಅಂತೇಳಿ ಅಂದರು. ಸರಿ ಅಂತೇಳಿ ಇವಾಗ ನಾನು ಆಂಟಿ ಇಬ್ಬರು ವಾಕಿಂಗ್ ಹೋಗ್ತಾಯಿದ್ದೀವಿ. ಬೆಳಗ್ಗೆ ಆಂಟಿ ಜೊತೆ ಹರ್ಷನೂ ಊರಿಗೆ ಹೋಗಿದ್ನ ಅಂತ ಹೇಳಿದ್ನಲ್ವ, ಹಾಗಾಗಿ ಅವನು ಮಧ್ಯಾಹ್ನ ಏನು ಮಲಗಿರಲಿಲ್ಲ. ಮನೆಗೆ ಬಂದ ತಕ್ಷಣವೇ, ಊರಿಂದ ಬಂದ ತಕ್ಷಣವೇ ಮಲಗಿಬಿಟ್ಟ. ಹಾಗಾಗಿ ಅವನನ್ನು ಮಲಗಿಸಿ ನಾನು ಮತ್ತು ಆಂಟಿ ಇಬ್ಬರು ಮಾತ್ರ ಹೋಗ್ತಾಯಿದ್ದೀವಿ ವಾಕಿಂಗ್ಗೆ. ಇತ್ತೀಚೆಗೆ ನನಗೆ ವ್ಲಾಗ್ಸನ್ನು ಕರೆಕ್ಟಾಗಿ ಮಾಡಲಿಕ್ಕೆ ಆಗ್ತಿಲ್ಲ, ಮತ್ತು ವೀಡಿಯೋ ಕನ್ಸಿಸ್ಟೆನ್ಸಿನೂ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ. ಇವಾಗ ಇನ್ನೇನು ಡಿಲಿವರಿ ಟೈಮ್ ಹತ್ರ ಬಂತಲ್ವ, ತುಂಬ ಟಯರ್ಡ್ ಫೀಲ್ ಅನ್ನಿಸ್ತಾ ಇದೆ. ನೋಡ್ತಿರ್ಬೋದು, ಫೇಸ್ ಆಗಿರ್ಬೋದು, ಆಮೇಲೆ ಕಾಲು ತುಂಬಾ ದಪ್ಪ ಆಗಿಬಿಟ್ಟಿದೆ. ಕೆಲವೊಬ್ಬರಿಗೆ ಬಿ ಪಿ ಜಾಸ್ತಿ ಇದ್ದರೆ ಕಾಲು ಊತ ಬರೋದು ಈ ರೀತಿ ಆಗುತ್ತಂತೆ. ಬಟ್ ಆ ಥರ ಏನಿಲ್ಲ, ಬಿ ಪಿ ಎಲ್ಲ ನಾರ್ಮಲ್ಲೇ ಇದೆ. ಬಟ್ ಹರ್ಷನ್ ಡಿಲಿವರಿ ಟೈಮಲ್ಲೂ ಹಾಗೆ ಆಗಿತ್ತು, ಮತ್ತು ಇವಾಗ ಸೆಕೆಂಡ್ ಪ್ರೆಗ್ನೆನ್ಸಿ ಟೈಮಲ್ಲೂ ಕಾಲು ತುಂಬಾ ದಪ್ಪ ಆಗಿಬಿಟ್ಟಿದೆ. ಈ ಥರ ಸಿಮ್ಟಮ್ಸು ಪ್ರೆಗ್ನೆನ್ಸಿ ಟೈಮಲ್ಲಿ ಕಾಮನ್ ಅಂತಲೇ ಹೇಳ್ಬೋದು. ಆಂಟಿ ಹರ್ಷನ್ ಬಿಟ್ಟು ಬಂದಿರೋದಕ್ಕೆ ಬೇಜಾರಾಗ್ತಿದೆ ಅಂತ ಹೇಳ್ತಾಯಿದ್ರು. ಅವನು ಜೊತೆಗಿದ್ದರೆ ಅದು ಅತ್ತಿ ಇದು ಅತ್ತಿ ಅಂತ ಹೇಳ್ತಾ ಹಾಗೆ ಟೈಮ್ ಪಾಸ್ ಮಾಡಿಬಿಡ್ತಾನೆ. ಅದನ್ನೇ ಹೇಳ್ತಾ ಆಂಟಿ ನಾನು ಹಾಗೆ ವಾಕ್ ಮಾಡ್ಕೋತಾ ಹೋಗ್ತಾ ಇದ್ವಿ. ನಾವು ರೋಡಲ್ಲಿ ಹೋಗ್ತಾ ಇದ್ವಲ್ವ, ಹಿಂದ್ಗಡೆ ಟ್ಯಾಕ್ಟರಲ್ಲಿ ಮ್ಯೂಸಿಕ್ ಪ್ಲೇ ಆಗ್ತಾಯಿತ್ತು. ಹಾಗಾಗಿ ನಾನು ವೀಡಿಯೋನದಲ್ಲಿ ವಾಯ್ಸನ್ನು ಮ್ಯೂಟ್ ಮಾಡಿಬಿಟ್ಟು ನೆಕ್ಸ್ಟ್ ವಾಯ್ಸ್ ಓವರನ್ನು ಕೊಡ್ತಾಯಿದ್ದೀನಿ. ಡೈರೆಕ್ಟಾಗಿ ವೀಡಿಯೋ ಮಾಡೋದಕ್ಕೂ ಮತ್ತು ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡು ನೆಕ್ಸ್ಟ್ ವಾಯ್ಸ್ ಓವರ್ ಕೊಟ್ಟು ಎಡಿಟ್ ಮಾಡೋದಕ್ಕೂ ತುಂಬಾ ಡಿಫ್ರೆಂಟ್ ಇದೆ. ಅದು ವ್ಲಾಗ್ ಮಾಡೋರಿಗೆ ತುಂಬ ಕಷ್ಟ ಅಂತಲೇ ಅನಿಸ್ಬೋದು ಕೆಲವೊಬ್ಬರಿಗೆ. ನಿಜ ಅದೇ ಥರನೇ ಆಗುತ್ತೆ. ಡೈರೆಕ್ಟಾಗಿ ವೀಡಿಯೋ ಮಾಡೋದಕ್ಕೂ ಮತ್ತು ನೆಕ್ಸ್ಟ್ ವಾಯ್ಸ್ ಓವರ್ ಕೊಡೋದಕ್ಕೂ ತುಂಬ ಅಂದರೆ ತುಂಬಾ ಡಿಫ್ರೆಂಟ್ ಆಗುತ್ತೆ.
ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ವ ಮರಿ, ಇವರು ಹೊಸ್ದಾಗಿ ತೊಗೊಂಬಂದಿದ್ದಾರಂತೆ ಆಡು ಮರಿನ. ಅವರು ಈ ಕಡೆ ಹೋಗ್ಬೇಕಾದ್ರೂ ಯಾರು ಹೋದ್ರೂ ಹಿಂದೆ ಹಿಂದೆ ಹೋಗುತ್ತೆ, ಮತ್ತು ಈ ಕಡೆ ಹೋಗ್ಬೇಕಾದ್ರೂ ಹಿಂದಿಂದೆ ಹೋಗುತ್ತೆ. ನಿನ್ನೆ ನಾವು ವಾಕಿಂಗ್ ಬಂದಾಗ ನಮ್ಮ ಹಿಂದೆನೇ ಊರು ತನಕ ಬಂದುಬಿಟ್ಟಿತ್ತು. ಹಾಗಾಗಿ ಮತ್ತೆ ರಿಟರ್ನ್ ಹೋಗಿ ಒಡೆದು ಅಲ್ಲಿ ತನಕ ಬಿಟ್ಟು ಬಂದಿದ್ವಿ. ಮತ್ತು ಇವತ್ತು ಹಾಗೆ ಮಾಡುತ್ತೇನೋ ಕಟ್ಟಾಕ್ರಿ ಅಂತ ಹೇಳಿದ್ವಿ ನಿನ್ನೆ. ಹಾಗಾಗಿ ಅದ್ರ ಕೊಳ್ಳಲ್ಲಿ ಹಗ್ಗ ಕಟ್ಟಿದ್ದಾರೆ.
ಮರಿಗೇನು ಮತ್ತೆ ತಮ್ಮ
ಹ್ಮ್.
ಕೋಳಿಗೆ ತಮ್ಮ.
ತಮ್ಮ ಕೋಳಿಗೆ ಆಟ ಅನ್ನತ್ತೇನೆ ಸರ್. ನಮ್ಮ ಕ ನಮ್ಮ ಕಕ್ಕಿ ಇಷ್ಟ ಹಾಕೋಣ ಕೋಳಿ ನೋಡಲ್ಲಿ ನಾವು ಇಲ್ಲೇ ಇದ್ರಾಗ.
ಒಂದು ನಾಲ್ಕೈದು ದಿನ ಆಯಿತು ನಮ್ಮೂರಲ್ಲಿ ನೈಟ್ ಪೂರ್ತಿ ಜೋರಾಗಿ ಮಳೆ ಬರುತ್ತೆ, ಮತ್ತು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಚೆನ್ನಾಗೇ ಬಿಸಿಲು ಬೀಳುತ್ತೆ. ಈ ರೀತಿಯೇ ಕಂಟಿನ್ಯೂ ಆಗಿ ಒಂದು ನಾಲ್ಕೈದು ದಿನ ಆಯಿತು ಈ ರೀತಿಯೇ ಕಂಟಿನ್ಯೂ ಆಗಿ ಆಗ್ತಾಯಿದೆ. ಈ ರೀತಿ ಆಗೋದ್ರಿಂದ ಹೊಲ್ಮನೆ ಕೆಲಸನೂ ಈಸಿಯಾಗಿ ಆಗುತ್ತೆ ಅಂತಲೇ ಹೇಳ್ಬೋದು, ಬೆಳಗ್ಗೆ ಟೈಮಲ್ಲಿ ಬಿಸಿಲು ಬೀಳೋದ್ರಿಂದ. ಇಲ್ಲಿ ನೋಡಿ, ಕುರಿಗಳಿಗೆ ಹಿಂದ್ಗಡೆ ವೈಟ್ ಕಲರ್ ಪೇಂಟಲ್ಲಿ ಮಾರ್ಕ್ ಮಾಡಿದ್ದಾರೆ. ಯಾಕಂದರೆ ಇವಾಗ ಮಳೆಗಾಲ ಟೈಮಲ್ಲಿ ಅವಕ್ಕೆ ಔಷಧಿಯನ್ನು ಹಾಕ್ತಾ ಇರ್ತಾರಲ್ವ, ಮತ್ತು ಡಬಲ್ ಡಬಲ್ ಸಾರಿ ಹಾಕಿದರೆ ಏನಾದರೂ ಹೆಚ್ಚು ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ರೀತಿ ಹಾಕಿದ ತಕ್ಷಣವೇ ಹಿಂದ್ಗಡೆ ಮಾರ್ಕ್ ಮಾಡ್ತಾರಂತೆ. ಅದನ್ನೇ ಕೇಳ್ತಾ ನಿಂತಿದ್ವಿ ಅಲ್ಲೇ. ಹಾಗೆ ಒಂದು ವಿಡಿಯೋ ಕ್ಯಾಪ್ಚರ್ನ ಮಾಡಿಕೊಂಡೆ. ಈ ಥರ ಔಷಧಿ ಹಾಕೋದ್ರಿಂದ ಕುರಿಗಾಗಿರ್ಬೋದು, ಟಗರು ಮರಿಗಾಗಿರ್ಬೋದು ಯಾವುದೇ ರೀತಿ ರೋಗ ಬರೋದಿಲ್ಲ ಅಂತ ಅವರು ಹೇಳ್ತಾ ನಿಂತಿದ್ರು. ನಾವು ಸ್ವಲ್ಪ ಹೊತ್ತು ಅಲ್ಲೇ ನಿಂತು ನೆಕ್ಸ್ಟು ಮನೆ ಕಡೆಗೆ ಬಂದ್ವಿ. ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.